CooCoo T V, please subscribe.
CooCoo TV ಉಡುಪಿಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಜೀವನವೆಂದರೆ ಒಂದು ಅದ್ಭುತ ಕತೆ. ಈ ಕಥೆಯಲ್ಲಿ ನಾವು ಎಷ್ಟೇ ಚಿಕ್ಕವರಾಗಿದ್ದರೂ, ಎಷ್ಟೇ ದುರ್ಬಲರಾಗಿದ್ದರೂ, ಹೃದಯದಲ್ಲಿ ಧೈರ್ಯ ಇದ್ದರೆ, ಕನಸಿನ ಹಿಂದೆ ಶ್ರಮ ಇದ್ದರೆ ಬದುಕಿನಲ್ಲಿ ದೊಡ್ಡ ಅದ್ಭುತಗಳನ್ನು ಸಾಧಿಸಬಹುದು ಎಂಬುದನ್ನು ತಿಳಿಸುತ್ತದೆ. ಈ ದಿನದ ಸುಂದರವಾದ ಕತೆ ಹಕ್ಕಿಯ ಕನಸು, ಕಾಡಿನ ಪಾಠ. ಇವು ಕೇವಲ ಒಂದು ಹಕ್ಕಿಯ ಕಥೆಯಲ್ಲ, ಚಿಕ್ಕ ಕನಸಿನ ಹಾದಿಯಲ್ಲಿ ನಡೆದು ದೊಡ್ಡ ಪಾಠ ಕಲಿಸಿದ ಕತೆ. ದುರ್ಬಲ ಎನಿಸಿಕೊಂಡರೂ ಎಲ್ಲರ ಪ್ರಾಣ ಉಳಿಸಿದ ಧೈರ್ಯದ ಕತೆ. ಈ ಕತೆ ನಮಗೆ ಹೇಳುವುದು, ದೇಹದ ಬಲಕ್ಕಿಂತ ಹೃದಯದ ಬಲ ದೊಡ್ಡದು. ನಗುವವರ ಮುಂದೆ ಶ್ರಮಿಸಬೇಕು. ಕನಸು ದೊಡ್ಡದಾದರೆ ಜೀವನದ ಅರ್ಥ ದೊಡ್ಡದು. ಬನ್ನಿ ಕೇಳೋಣ ಚಿಕ್ಕ ಹಕ್ಕಿಯ ದೊಡ್ಡ ಕನಸಿನ ಕಥೆ. ಒಂದು ಕಾಲದಲ್ಲಿ ಪಶ್ಚಿಮ ಘಟ್ಟದ ಎತ್ತರದ ಬೆಟ್ಟಗಳ ಮಧ್ಯೆ ಹಸಿರಿನಿಂದ ಆವರಿಸಿಕೊಂಡಿದ್ದ ಒಂದು ಅದ್ಭುತ ಕಾಡಿತ್ತು. ಆ ಕಾಡಿನಲ್ಲಿ ಸಾವಿರಾರು ಮರಗಳು, ಹಕ್ಕಿಗಳು, ಪ್ರಾಣಿಗಳು, ಕೀಟಗಳು ಹೀಗೆ ಎಲ್ಲರೂ ಸೇರಿ ಸಂತೋಷದಿಂದ ಜೀವಿಸುತ್ತಿದ್ದರು. ಆ ಕಾಡಿನ ಹೆಸರು ಸ್ನೇಹವನ. ಈ ಸ್ನೇಹವನದಲ್ಲಿ ಎಲ್ಲ ಜೀವಿಗಳು ಒಟ್ಟಿಗೆ ಬಾಳುತ್ತಿದ್ದರು. ಅಲ್ಲಿ ಸಿಂಹವೂ ಇತ್ತು. ಅದು ರಾಜನಂತೆ ಎಲ್ಲರನ್ನು ಕಾಪಾಡುತ್ತಿತ್ತು. ಆನೆ ಇತ್ತು. ಅದು ಬಲಿಷ್ಠವಾಗಿದ್ದರೂ ಹೃದಯ ತುಂಬಾ ಮೃದು. ಚಿಕ್ಕ ಚಿಕ್ಕ ಜಿಂಕೆಗಳು, ಮಂಗಗಳು, ಕೋಗಿಲೆ, ಗಿಳಿ, ನವಿಲು ಹೀಗೆ ಎಲ್ಲಾ ಪ್ರಾಣಿ ಪಕ್ಷಿಗಳು ಯಾವುದೇ ಭಯವಿಲ್ಲದೆ ಓಡಾಡುತ್ತಿದ್ದವು. ಆದರೆ ಆ ಕಾಡಿನಲ್ಲಿ ಅತಿ ಚಿಕ್ಕದಾದರೂ ಅತಿ ಕನಸುಳ್ಳ ಹಕ್ಕಿ ಇತ್ತು. ಅದರ ಹೆಸರು ಚಿನ್ನಿ. ಚಿನ್ನಿ ಒಂದು ಸಣ್ಣ ಬಣ್ಣ ಬಣ್ಣದ ಹಕ್ಕಿ. ಅದಕ್ಕೆ ಹಾಡುವ ಶಕ್ತಿ ತುಂಬಾ ಚೆನ್ನಾಗಿತ್ತು. ಆದರೆ ತನ್ನ ಹಾರಾಟದಲ್ಲಿ ಅದು ಇತರ ಹಕ್ಕಿಗಳಷ್ಟು ಎತ್ತರಕ್ಕೆ ಹಾರಲು ಆಗುತ್ತಿರಲಿಲ್ಲ. ಚಿನ್ನಿ ಯಾವಾಗಲೂ ಆಕಾಶದತ್ತ ನೋಡುತ್ತಾ ಕೋಗಿಲೆ, ಗರುಡ, ಗಿಳಿ ಹೀಗೆ ಎತ್ತರಕ್ಕೆ ಹಾರುವ ಹಕ್ಕಿಗಳನ್ನು ನೋಡಿ ಅಸೂಯೆ ಪಡುತ್ತಿತ್ತು. ನಾನು ಒಂದು ದಿನ ಎತ್ತರಕ್ಕೆ ಹಾರಬೇಕು, ಆಕಾಶವನ್ನು ಮುಟ್ಟಬೇಕು, ಎಲ್ಲರೂ ನನ್ನನ್ನು ನೋಡಿ ಹೆಮ್ಮೆ ಪಡಬೇಕು, ಚಿನ್ನಿಯ ಹೃದಯದ ಕನಸು. ಆದರೆ ಚಿಕ್ಕ ರೆಕ್ಕೆಗಳು, ದುರ್ಬಲ ದೇಹ ಅದರ ಕನಸಿಗೆ ಅಡ್ಡಿಯಾಗುತ್ತಿತ್ತು. ಕಾಡಿನ ಕೆಲವು ಪ್ರಾಣಿಗಳು ಅದನ್ನು ಹಾಸ್ಯ ಮಾಡುತ್ತಿದ್ದರು. ಮಂಗ ಹೇಳುತ್ತಿತ್ತು, ಓ ಚಿನ್ನಿ, ನಿನ್ನ ರೆಕ್ಕೆ ನೋಡಿ ನೀನು ಎಲ್ಲಿ ಹಾರ್ತೀಯ? ಜಿಂಕೆ ನಗುತ್ತಿತ್ತು, ನೀನು ನೆಲದ ಹಕ್ಕಿ, ಕನಸು ಬಿಟ್ಟು ಬಿಡು.
ಆದರೆ ಚಿನ್ನಿ ಎಂದಿಗೂ ಭಯ ಬೀಳಲಿಲ್ಲ. ತನ್ನ ಧೈರ್ಯವನ್ನು ಕಳೆದುಕೊಂಡಿಲ್ಲ. ತನ್ನ ದೊಡ್ಡ ಕನಸನ್ನು ಕೈಬಿಡಲಿಲ್ಲ. ಒಂದು ದಿನ ಚಿನ್ನಿ ಕಾಡಿನ ಅತಿ ಹಳೆಯ ಆಲದ ಮರದ ಶಾಖೆಯಲ್ಲಿ ಕುಳಿತುಕೊಂಡಿತ್ತು. ಚಿನ್ನಿಯ ಮುಖ ಬೇಸರದಿಂದ ತುಂಬಿತ್ತು. ಆಲದ ಮರ ಕೇಳಿತು, ಏನು ಚಿನ್ನಿ, ಇಷ್ಟು ದುಃಖ ಯಾಕೆ? ಚಿನ್ನಿ ಹೇಳಿತು, ನಾನು ಹಾರಲು ಬಯಸುತ್ತೇನೆ, ಆದರೆ ಎಲ್ಲರೂ ನಗುತ್ತಾರೆ. ನನಗೆ ಆಗುವುದೇ ಇಲ್ಲ, ಏನು ಮಾಡಲಿ? ಆಲದ ಮರ ನಕ್ಕಿತು. ಮಗುವೆ, ದೊಡ್ಡ ಕನಸು ನೋಡಿದರೆ ಅಷ್ಟೇ ದೊಡ್ಡ ಅಡ್ಡಿಗಳು ಬರುತ್ತವೆ. ಆದರೆ ನಾನು ಒಂದು ಮರ. ನಾನು ನೆಲದಿಂದಲೇ ಆಕಾಶ ಮುಟ್ಟಿದಂತೆ ನೀನು ಸಹ ನಿಧಾನವಾಗಿ ಅಭ್ಯಾಸ ಮಾಡಿದರೆ ಕನಸು ನನಸಾಗುತ್ತದೆ. ಮರದ ಈ ಮಾತು ಚಿನ್ನಿಯ ಮನಸ್ಸಿನಲ್ಲಿ ಒಂದು ಬೆಂಕಿ ಹಚ್ಚಿತು. ಆ ದಿನದಿಂದ ಚಿನ್ನಿ ಪ್ರತಿದಿನ ಬೆಳಿಗ್ಗೆ ಬೇಗ ಎದ್ದು ಹಾರಾಟದ ಅಭ್ಯಾಸ ಪ್ರಾರಂಭಿಸಿತು. ಮೊದಲ ದಿನ ಅದು ಒಂದು ಶಾಖೆಯಿಂದ ಇನ್ನೊಂದು ಶಾಖೆಗೆ ಮಾತ್ರ ಹಾರಿತು. ಎರಡನೇ ದಿನ ಸ್ವಲ್ಪ ಹೆಚ್ಚು ದೂರ ಹಾರಿತು. ಹೀಗೆ ದಿನದಿಂದ ದಿನಕ್ಕೆ ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಂಡಿತು. ಕಾಡಿನ ಕೆಲವರು ಇನ್ನೂ ನಗುತ್ತಿದ್ದರು, ಆದರೆ ಕೆಲವರು ಮೆಚ್ಚುತ್ತಿದ್ದರು. ಕೋಗಿಲೆ ಹೇಳಿತು, ಚಿನ್ನಿ, ನಿನ್ನ ಶ್ರಮ ನೋಡಿದರೆ ನನಗೆ ಸಂತೋಷ. ಕನಸು ನಿಜವಾಗಿಯೂ ನನಸಾಗುತ್ತದೆ. ಒಂದು ದಿನ ಸ್ನೇಹವನ ಕಾಡಿಗೆ ದೊಡ್ಡ ಅಪಾಯ ಬಂತು. ಒಬ್ಬ ಬೇಟೆಗಾರ ಕಾಡಿನೊಳಗೆ ಬಂದು ಬಲೆ ಬೀಸಿದ. ಅನೇಕ ಜಿಂಕೆಗಳು ಮತ್ತು ಕೋಗಿಲೆ ಬಲೆಯಲ್ಲಿ ಸಿಕ್ಕಿಕೊಂಡವು. ಎಲ್ಲ ಪ್ರಾಣಿಗಳು ಬೆಚ್ಚಿಬಿದ್ದರು. ಸಿಂಹ ಗರ್ಜಿಸಿತು, ಆದರೆ ಬಲೆಯೊಳಗೆ ಸಿಕ್ಕಿಕೊಂಡ ಹಕ್ಕಿಗಳನ್ನು ಬಿಡಿಸಲು ಆಗಲಿಲ್ಲ. ಆನೆ ಪ್ರಯತ್ನಿಸಿತು, ಆದರೆ ಬಲೆ ಕತ್ತರಿಸಲಿಲ್ಲ. ಆ ಸಮಯದಲ್ಲಿ ಚಿನ್ನಿ ಮುಂದೆ ಬಂತು. ಅದು ಚಿಕ್ಕದಾದರೂ ಬುದ್ಧಿವಂತವಾಗಿತ್ತು. ತಕ್ಷಣ ಆಕಾಶಕ್ಕೆ ಹಾರಿ ಹಳ್ಳಿಯ ಕಡೆಗೆ ಹೋಯಿತು. ಅಲ್ಲಿ ಹಳ್ಳಿಯ ಜನರು ಇದ್ದರು. ಅದು ತಕ್ಷಣ ತನ್ನಿಂದ ಆದಷ್ಟು ಕಿರುಚಿ ಕಿರುಚಿ ಅವರ ಗಮನ ಸೆಳೆಯಿತು. ಹಳ್ಳಿಯ ಜನರು ಅದರ ಶಬ್ದವನ್ನು ಅನುಸರಿಸಿ ಕಾಡಿಗೆ ಬಂದು ಬಲೆಯನ್ನು ಕತ್ತರಿಸಿ ಎಲ್ಲ ಪ್ರಾಣಿ ಪಕ್ಷಿಗಳನ್ನು ಉಳಿಸಿದರು. ಎಲ್ಲ ಪ್ರಾಣಿಗಳು ಆಶ್ಚರ್ಯಪಟ್ಟವು. ಇಷ್ಟೊಂದು ಚಿಕ್ಕ ಹಕ್ಕಿ ನಮಗೆ ಜೀವ ಕೊಟ್ಟಿತು ಎಂದು ಸ್ನೇಹವನದ ಕಾಡು ಹಾಗೂ ಅಲ್ಲಿನ ಎಲ್ಲ ಪ್ರಾಣಿ ಪಕ್ಷಿಗಳು ತುಂಬಾ ಮೆಚ್ಚಿಕೊಂಡವು. ಕಾಡಿನ ರಾಜ ಸಿಂಹವು ಹೇಳಿತು, ಚಿನ್ನಿ, ನೀನು ನಮ್ಮ ನಿಜವಾದ ಹೀರೋ. ನಿನ್ನ ಧೈರ್ಯದಿಂದ ನಾವು ಎಲ್ಲರೂ ಜೀವಾಪಾಯದಿಂದ ಪಾರಾಗಿದ್ದೇವೆ. ಆಲದ ಮರ ತಮಾಷೆ ಮಾಡಿತು. ಕನಸು ಕಂಡ ಮಗು ಇಂದು ನಮ್ಮನ್ನು ಉಳಿಸಿತು. ಎಲ್ಲರೂ ನೋಡಿ, ಕನಸು ದೊಡ್ಡದಾದರೆ ಬದುಕು ದೊಡ್ಡದಾಗುತ್ತದೆ. ಆ ದಿನದಿಂದ ಚಿನ್ನಿ ಕಾಡಿನಲ್ಲೆಲ್ಲ ಪ್ರಸಿದ್ಧವಾಯಿತು. ಅದರ ಚಿಕ್ಕ ರೆಕ್ಕೆಗಳ ಹಿಂದೆ ದೊಡ್ಡ ಧೈರ್ಯ ಅಡಗಿತ್ತು. ವೀಕ್ಷಕರೇ, ದೇಹ ಬಲ ಮುಖ್ಯವಲ್ಲ, ಹೃದಯದ ಬಲ ಮುಖ್ಯ. ತಮಾಷೆ ಮಾಡಿ ನಗು ಮಾಡಿದವರನ್ನು ತಪ್ಪು ಸಾಬೀತು ಮಾಡಲು ಶ್ರಮಿಸಬೇಕು.
ಚಿಕ್ಕವರಿಗೂ ದೊಡ್ಡವರಿಗೂ ಸಮಾನವಾದ ಸಾಮರ್ಥ್ಯವಿದೆ. ಕನಸು ದೊಡ್ಡದಾದರೆ ಜೀವನದ ಅರ್ಥ ದೊಡ್ಡದು. ವೀಕ್ಷಕರೇ, ಚಿನ್ನಿಯ ಕಥೆಯಿಂದ ನಮಗೆ ಏನು ಗೊತ್ತಾಗುತ್ತದೆ ಎಂದರೆ, ಯಾರನ್ನು ಸಣ್ಣದಾಗಿ ನೋಡಬೇಡಿ, ಚಿಕ್ಕವರು ದುರ್ಬಲರು ಅಂತ ನಗಬೇಡಿ. ಪ್ರತಿಯೊಬ್ಬರಲ್ಲಿಯೂ ಒಂದು ಶಕ್ತಿ ಇದೆ. ಕನಸು ಕಾಣುವುದು ಸುಲಭ, ಆದರೆ ಅದನ್ನು ಸಾಕಾರಗೊಳಿಸಲು ಶ್ರಮ, ಧೈರ್ಯ, ನಂಬಿಕೆ ಬೇಕು. ಅದೇ ಜೀವನದ ನಿಜವಾದ ಮೌಲ್ಯ. ವೀಕ್ಷಕರೇ, ಈ ಸುಂದರವಾದ ಕತೆ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಶೇರ್, ಕಮೆಂಟ್ಸ್ ಮಾಡಿ. ಹಾಗೆಯೇ CooCoo T V Udupi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕನ್ ಕ್ಲಿಕ್ ಮಾಡುವುದು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.
CooCoo T V, please subscribe.